2015 ಮತ್ತು 2019ರ ನಡುವೆ ಭಾರತ ವಿಶ್ವದ ಎರಡನೇ ಅತಿ ದೊಡ್ಡ ಶಸ್ತ್ರಾಸ್ತ್ರ ಆಮದುದಾರ ದೇಶವಾಗಿತ್ತು. ಅಂದರೆ ಅದು ಇತರ ದೇಶಗಳಿಂದ ಶಸ್ತ್ರಾಸ್ತ್ರಗಳನ್ನು ಖರೀದಿಸ್ತಾ ಇತ್ತು. ಆದರೆ ಈಗ ಕಥೆ ಬದಲಾಗಿದೆ. ಆರ್ಥಿಕ ಸಮೀಕ್ಷೆ 2023-24ರ ಪ್ರಕಾರ ಭಾರತವು ಈಗ ಶಸ್ತ್ರಾಸ್ತ್ರಗಳನ್ನು ಮಾರಾಟ ಮಾಡುವ ಟಾಪ್ 25 ದೇಶಗಳ ಪಟ್ಟಿಗೆ ಸೇರಿದೆ. ಅಷ್ಟೇ ಅಲ್ಲ, ಭಾರತದ ರಕ್ಷಣಾ ಉದ್ಯಮ ಕಳೆದ ವರ್ಷ ಅಂದರೆ 2023-24ರಲ್ಲಿ ಇದುವರೆಗಿನ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ರಫ್ತು ಮಾಡಿದೆ. 2024ರ ಆರ್ಥಿಕ ಸಮೀಕ್ಷೆಯಲ್ಲಿ ಭಾರತವು brahmos ಕ್ಷಿಪಣಿಗಳಿಂದ ಪಿನಾಕ ರಾಕೆಟ್ಗಳು ಮತ್ತು ಫಿರಂಗಿಗಳವರೆಗೆ ಎಲ್ಲವನ್ನೂ 85 ದೇಶಗಳಿಗೆ ಮಾರಾಟ ಮಾಡಿದೆ ಅಂತ ಹೇಳಲಾಗಿದೆ. ಹಾಗಾದರೆ ಭಾರತವು ಹೇಗೆ ನಿರಂತರವಾಗಿ ಪ್ರಗತಿಯಲ್ಲಿದೆ ಮತ್ತು ರಕ್ಷಣಾ ಕ್ಷೇತ್ರದಲ್ಲಿ ಅದು ಹೇಗೆ ಈ ಎತ್ತರವನ್ನು ತಲುಪ್ತಾ ಇದೆ ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ, Ritam ಕನ್ನಡದಲ್ಲಿ ಇದು ವಾರದ ವಿಚಾರ. ಭಾರತ ನಿಜವಾಗಿಯೂ ಬದಲಾಗ್ತಾ ಇದೆ. ಒಂದು ಕಾಲದಲ್ಲಿ ಭಾರತವನ್ನ ದುರ್ಬಲ ದೇಶ ಅಂತ ಇತರರು ಪರಿಗಣಿಸ್ತಾ ಇದ್ರು. ಆದರೆ ಇವತ್ತು ಭಾರತವನ್ನ ಎಲ್ಲೆಡೆ ಪ್ರಶಂಸಿಸಲಾಗ್ತಾ ಇದೆ. ಭಾರತವು ಪ್ರತಿಯೊಂದು ಕ್ಷೇತ್ರದಲ್ಲೂ ಹೊಸ ಎತ್ತರವನ್ನ ತಲುಪ್ತಾ ಇದೆ. ಈಗ ರಕ್ಷಣಾ ಕ್ಷೇತ್ರದಲ್ಲಿ ಭಾರತದ ಈ ಹೊಸ ಸಾಧನೆಗಳು ಕಾಣ್ತಾ ಇವೆ. ಆರ್ಥಿಕ ಸಮೀಕ್ಷೆ ವರದಿಯ ದತ್ತಾಂಶದ ಪ್ರಕಾರ ಭಾರತವು 2023-24ರಲ್ಲಿ 2.5 ಶತಕೋಟಿ ಡಾಲರ್ ಅಂದರೆ ಸುಮಾರು 20,915 ಕೋಟಿ ರೂಪಾಯಿ ಮೌಲ್ಯದ ಶಸ್ತ್ರಾಸ್ತ್ರಗಳನ್ನು ರಫ್ತು ಮಾಡಿದೆ. ಇದು ಅದಕ್ಕೂ ಹಿಂದಿನ ವರ್ಷಕ್ಕಿಂತ 25% ಹೆಚ್ಚು. ಈ ಸಾಧನೆಯೊಂದಿಗೆ ಭಾರತ ಶಸ್ತ್ರಾಸ್ತ್ರ ರಫ್ತು ಮಾಡುವ ಟಾಪ್ 25 ದೇಶಗಳ ಪಟ್ಟಿಗೆ ಸೇರಿದೆ. ಆರ್ಥಿಕ ಸಮೀಕ್ಷೆ ಏನು ಹೇಳುತ್ತೆ ಅಂತ ಮೊದಲು ನೋಡೋಣ. ಆರ್ಥಿಕ ಸಮೀಕ್ಷೆಯು ಸರ್ಕಾರದ ಒಂದು ರೀತಿಯ ರಿಪೋರ್ಟ್ ಕಾರ್ಡ್. ಕಳೆದ ವರ್ಷ ಮಾರ್ಚ್ 31ರವರೆಗೆ ಸರ್ಕಾರವು ಹಣದ ವಿಷಯದಲ್ಲಿ ಹೇಗೆ ಕಾರ್ಯನಿರ್ವಹಿಸಿತು ಮತ್ತು ದೇಶದ ಆರ್ಥಿಕತೆ ಹೇಗಿತ್ತು ಅನ್ನೋದನ್ನ ಇದು ಹೇಳುತ್ತೆ. ಈ ವರದಿಯನ್ನ ಸಾಮಾನ್ಯವಾಗಿ ಹಣಕಾಸು ಸಚಿವಾಲಯವು ಬಜೆಟ್ಗೆ ಒಂದು ದಿನ ಮುಂಚಿತವಾಗಿ ಬಿಡುಗಡೆ ಮಾಡುತ್ತೆ. ಭವಿಷ್ಯದಲ್ಲಿ ಸರ್ಕಾರದ ನೀತಿಗಳಲ್ಲಿ ಏನೆಲ್ಲ ಬದಲಾವಣೆಗಳು ಆಗಬಹುದು ಅನ್ನೋದನ್ನು ಕೂಡ ಇದು ಹೇಳುತ್ತೆ. ಆರ್ಥಿಕ ಸಮೀಕ್ಷೆಯಲ್ಲಿ ಭಾರತದ ಬೆಳವಣಿಗೆಯ ದರ ಮತ್ತು ಭಾರತದ ರಫ್ತು ಕ್ಷೇತ್ರದಲ್ಲಿ ಹೇಗೆ ನಿರಂತರವಾಗಿ ಬೆಳವಣಿಗೆ ಕಾಣ್ತಾ ಇದೆ ಅನ್ನೋದರ ಕುರಿತು ಹಲವಾರು ಅಂಕಿಅಂಶಗಳನ್ನು ಬಿಡುಗಡೆ ಮಾಡಲಾಗಿದೆ. ಸರ್ಕಾರದ ಮಾಹಿತಿಯ ಪ್ರಕಾರ ಭಾರತದ ರಕ್ಷಣಾ ರಫ್ತುಗಳು ಕಳೆದ 2 ದಶಕಗಳಲ್ಲಿ 21 ಪಟ್ಟು ಹೆಚ್ಚಾಗಿವೆ.
2004-5ರಿಂದ 2013-14ರ ನಡುವೆ ರಕ್ಷಣಾ ರಫ್ತು ಕೇವಲ 4,312 ಕೋಟಿ ರೂಪಾಯಿಗಳಾಗಿದ್ದರೆ, 2014-15ರಿಂದ 2023-24ರ ಅವಧಿಯಲ್ಲಿ 88,319 ಕೋಟಿ ರೂಪಾಯಿಗಳಿಗೆ ಏರಿಕೆಯಾಗಿದೆ. ಇಷ್ಟೇ ಅಲ್ಲ, brahmos ಕ್ಷಿಪಣಿಗಳಿಂದ ಪಿನಾಕ ರಾಕೆಟ್ಗಳು ಮತ್ತು ಫಿರಂಗಿಗಳವರೆಗೆ ಎಲ್ಲವನ್ನು ಭಾರತವು 85 ದೇಶಗಳಿಗೆ ಮಾರಾಟ ಮಾಡಿದೆ ಅಂತ 2024ರ ಆರ್ಥಿಕ ಸಮೀಕ್ಷೆಯಲ್ಲಿ ಬಹಿರಂಗವಾಗಿದೆ. Armenia, Philippines, Italy, Maldives, Russia, Sri Lanka, UAE, Saudi Arabia, Poland, Egypt, Israel, Spain ಮತ್ತು ಚಿಲಿ ಮುಂತಾದ ದೇಶಗಳು ಶಸ್ತ್ರಾಸ್ತ್ರಗಳನ್ನು ಖರೀದಿಸ್ತಾ ಇವೆ. ಭಾರತ ಈ ದೇಶಗಳಿಗೆ ಫಿರಂಗಿಯ ಮದ್ದುಗುಂಡುಗಳನ್ನು ಕೂಡ ಕಳಿಸ್ತಾ ಇದೆ. ಸಮೀಕ್ಷೆಯ ವರದಿ ಹೇಳೋ ಹಾಗೆ ಭಾರತದ ರಕ್ಷಣಾ ಉತ್ಪಾದನೆ ಹೆಚ್ಚಿದೆ. 2017ರ ಆರ್ಥಿಕ ವರ್ಷದಲ್ಲಿ ಭಾರತದ ರಕ್ಷಣಾ ಉತ್ಪಾದನೆಯು 74,054 ಕೋಟಿ ರೂಪಾಯಿಗಳಾಗಿದ್ದು, 2023ರಲ್ಲಿ 1,08,684 ಕೋಟಿ ರೂಪಾಯಿಗಳಿಗೆ ಏರಿಕೆಯಾಗಿದೆ. ಈಗ ಭಾರತವು ವಿಶ್ವದ ಎರಡನೇ ಅತಿ ದೊಡ್ಡ ಶಸ್ತ್ರಾಸ್ತ್ರ ಖರೀದಿ ದೇಶದ ಸ್ಥಾನದಿಂದ ಶಸ್ತ್ರಾಸ್ತ್ರ ಮಾರಾಟ ಮಾಡುವ ದೇಶಗಳ ಪಟ್ಟಿಗೆ ಹೇಗೆ ಸೇರ್ಪಡೆಗೊಂಡಿತು ಅನ್ನೋದರ ಕುರಿತು ನೋಡೋಣ. ವಾಸ್ತವವಾಗಿ ಭಾರತದಲ್ಲಿ ಸುಮಾರು 100 ದೇಶೀಯ ಕಂಪನಿಗಳು ರಕ್ಷಣಾ ಉತ್ಪನ್ನಗಳು ಮತ್ತು ಉಪಕರಣಗಳನ್ನು ರಫ್ತು ಮಾಡ್ತಾ ಇವೆ ಅಂತ ಸಮೀಕ್ಷೆಯ ವರದಿಯಲ್ಲಿ ಹೇಳಲಾಗಿದೆ. ಈ ಉತ್ಪನ್ನಗಳಲ್ಲಿ ಡೋರ್ನಿಯರ್ 228 ವಿಮಾನ, ಫಿರಂಗಿ, brahmos ಕ್ಷಿಪಣಿಗಳು, ಪಿನಾಕ ರಾಕೆಟ್ಗಳು ಮತ್ತು ಲಾಂಚರ್ಗಳು, ರ್ಯಾಡಾರ್ಗಳು, ಸಿಮ್ಯುಲೇಟರ್ಗಳು ಮತ್ತು ಶಸ್ತ್ರಸಜ್ಜಿತ ವಾಹನಗಳು ಕೂಡ ಸೇರಿವೆ. ಇದರೊಂದಿಗೆ 2017ರ ಹಣಕಾಸು ವರ್ಷದಲ್ಲಿ ಭಾರತದ ರಕ್ಷಣಾ ಉತ್ಪಾದನೆಯು 74,054 ಕೋಟಿ ರೂಪಾಯಿಗಳಾಗಿದ್ದರೆ, 2023ರ ಹಣಕಾಸು ವರ್ಷದಲ್ಲಿ ಅದು 1,08,684 ಕೋಟಿ ರೂಪಾಯಿಗಳಿಗೆ ಏರಿತು. ಇದು ರಕ್ಷಣಾ ರಫ್ತಿಗೆ ಉತ್ತೇಜನ ನೀಡಿದೆ. ರಕ್ಷಣಾ ಸಚಿವಾಲಯದ ಅಂಕಿಅಂಶಗಳ ಪ್ರಕಾರ 2024ರ ಹಣಕಾಸು ವರ್ಷದಲ್ಲಿ ರಕ್ಷಣಾ ಉತ್ಪಾದನೆಯು ದಾಖಲೆಯ ಎತ್ತರವನ್ನು ತಲುಪಿದೆ. ಈ ಅಂಕಿಅಂಶವು 2023ರಲ್ಲಿ 1.09 ಟ್ರಿಲಿಯನ್ ಆಗಿದ್ದರೆ, ಇದು 2024ರಲ್ಲಿ ಸುಮಾರು 1.27 ಟ್ರಿಲಿಯನ್ ಆಗಲಿದೆ. ಇದು ಕಳೆದ ವರ್ಷಕ್ಕಿಂತ 16.7% ಹೆಚ್ಚು. ಈ ಯಶಸ್ಸಿಗೆ ಖಾಸಗಿ ರಕ್ಷಣಾ ವಲಯ ಮತ್ತು ರಕ್ಷಣಾ ಸಾರ್ವಜನಿಕ ವಲಯದ ಉದ್ಯಮಗಳೆರಡರ ಅದ್ಭುತ ಪ್ರಯತ್ನಗಳು ಕಾರಣ. ಮತ್ತು ಈ ಪ್ರಯತ್ನಗಳಿಂದಾಗಿ ಭಾರತ ಇದುವರೆಗೆ ಅತ್ಯಧಿಕ ರಕ್ಷಣಾ ರಫ್ತುಗಳನ್ನು ಸಾಧಿಸುವಲ್ಲಿ ಯಶಸ್ವಿಯಾಗಿದೆ. ಹಾಗೆಯೇ ರಕ್ಷಣಾ ರಫ್ತು ಹೆಚ್ಚಳಕ್ಕೆ ಮತ್ತೊಂದು ಕಾರಣ ಏನಂದರೆ ಎಕ್ಸ್ಪೋರ್ಟ್ ಅಥರೈಸೇಷನ್ನಲ್ಲಿನ ಹೆಚ್ಚಳ.
ಅಂಕಿಅಂಶಗಳ ಬಗ್ಗೆ ಹೇಳೋದಾದ್ರೆ 2023ರ ಹಣಕಾಸು ವರ್ಷದಲ್ಲಿ 1414 ರಫ್ತು ಪ್ರಾಧಿಕಾರಗಳು ಇದ್ದುವು. ಅದು ಆರ್ಥಿಕ ವರ್ಷ 2024ರಲ್ಲಿ 1505ಕ್ಕೆ ಏರಿದೆ. ಅಂದರೆ ಇದು ಕಳೆದ ವರ್ಷಕ್ಕಿಂತ 6.6% ಹೆಚ್ಚು. ಅಂದಹಾಗೆ ಭಾರತವನ್ನ ಇಂದಿನ ಈ ಸ್ಥಿತಿಗೆ ಕೊಂಡೊಯ್ಯುವಲ್ಲಿ ಮೋದಿ ಸರ್ಕಾರ ಪ್ರಮುಖ ಪಾತ್ರ ವಹಿಸಿದೆ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ದೊಡ್ಡ ದೊಡ್ಡ ದೇಶಗಳೊಂದಿಗೆ ಒಪ್ಪಂದಗಳನ್ನು ಮಾಡಿಕೊಂಡಿದ್ದು, ಸ್ವಾವಲಂಬನೆಗೆ ಒತ್ತು ನೀಡಿದ್ದು, ರಕ್ಷಣಾ ವಲಯದಲ್ಲಿ ಹಲವಾರು ಕೋಟಿ ರೂಪಾಯಿ ವ್ಯಯಿಸಿದ್ದು, ಹೀಗೆ ಹತ್ತು ಹಲವು ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಭಾರತದ ಈ ಸಾಧನೆಯ ಹಿಂದಿನ ಹೆಜ್ಜೆಗಳ ಬಗ್ಗೆ ಒಂದೊಂದಾಗಿ ನೋಡೋಣ. 2022ರ ಜನವರಿಯಲ್ಲಿ ಭಾರತವು ಫಿಲಿಪೈನ್ಸ್ನೊಂದಿಗೆ 374.96 ಮಿಲಿಯನ್ US dollar ಮೌಲ್ಯದ ಅತಿ ದೊಡ್ಡ ರಕ್ಷಣಾ ರಫ್ತು ಒಪ್ಪಂದಕ್ಕೆ ಸಹಿ ಹಾಕಿತ್ತು. ಈ ಒಪ್ಪಂದದ ಅಡಿಯಲ್ಲಿ ಭಾರತವು brahmos ಸೂಪರ್ಸಾನಿಕ್ ಕ್ರೂಸ್ ಕ್ಷಿಪಣಿಯ 3 ಬ್ಯಾಟರಿಗಳನ್ನು ಫಿಲಿಪೈನ್ಸ್ಗೆ ಪೂರೈಸಬಹುದು. ಕಳೆದ 2 ವರ್ಷಗಳಲ್ಲಿ ಭಾರತ ಸರ್ಕಾರವು 310 ವಿವಿಧ ಶಸ್ತ್ರಾಸ್ತ್ರಗಳು ಮತ್ತು ವ್ಯವಸ್ಥೆಗಳ ಆಮದನ್ನು ಹಂತ ಹಂತವಾಗಿ ನಿಷೇಧಿಸಿದೆ. ಇದು ರಕ್ಷಣಾ ವಲಯದಲ್ಲಿ ಸ್ವದೇಶೀಕರಣವನ್ನು ಉತ್ತೇಜಿಸಿದೆ. ಮುಂದಿನ 5ರಿಂದ 6 ವರ್ಷಗಳಲ್ಲಿ ಹಂತ ಹಂತವಾಗಿ ಈ ಶಸ್ತ್ರಾಸ್ತ್ರಗಳು ಮತ್ತು ಉಪಕರಣಗಳನ್ನು ದೇಶೀಯವಾಗಿ ತಯಾರಿಸಲಾಗುವುದು. ರಕ್ಷಣಾ ವಲಯದಲ್ಲಿ ಖಾಸಗಿ ವಲಯದೊಂದಿಗೆ ಹೆಚ್ಚುತ್ತಾ ಇರುವ ಪಾಲುದಾರಿಕೆಯಿಂದಾಗಿ ರಕ್ಷಣಾ ರಫ್ತು ಕೂಡ ವೇಗವಾಗಿ ಹೆಚ್ಚಾಗಿದೆ. ಅಷ್ಟೇ ಅಲ್ಲ, ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಸಾಧಿಸಲು ಭಾರತ ಹಲವು ದೊಡ್ಡ ಹೆಜ್ಜೆಗಳನ್ನು ಇಡ್ತಾ ಇದೆ. ಇದಕ್ಕಾಗಿ ಭಾರತ ಸರ್ಕಾರ ಮಾಡಿದ ನೀತಿಗಳು ಹೀಗಿವೆ. ರಕ್ಷಣಾ ಉತ್ಪಾದನೆ ಮತ್ತು ರಫ್ತು ಪ್ರಚಾರ ನೀತಿ 2020, ರಕ್ಷಣಾ ಸಂಗ್ರಹಣೆ ಪ್ರಕ್ರಿಯೆ 2016. ಈ ಎರಡು ನೀತಿಗಳ ಕಾರ್ಯಗಳು ಏನು ಅನ್ನೋದನ್ನ ಈಗ ನೋಡೋಣ. ಮೊದಲಿಗೆ DPEPP ನೀತಿ 2020. ಈ ನೀತಿಯು ಸ್ವಾವಲಂಬನೆ ಮತ್ತು ರಫ್ತಿಗಾಗಿ ದೇಶದ ರಕ್ಷಣಾ ಉತ್ಪಾದನೆ ಸಾಮರ್ಥ್ಯಗಳನ್ನು ಬಲಪಡಿಸಲು ಪ್ರಮುಖ ದಾಖಲೆಯಾಗಿ ಕಾರ್ಯನಿರ್ವಹಿಸುತ್ತೆ. ರಕ್ಷಣಾ ಉತ್ಪಾದನೆಗೆ ನಿರ್ದೇಶನ ನೀಡೋದು ಮತ್ತು ರಫ್ತು ಉತ್ತೇಜಿಸುವುದು ಇದರ ಉದ್ದೇಶವಾಗಿದೆ. ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆ ಸಾಧಿಸಲು ತೆಗೆದುಕೊಂಡ ಕ್ರಮಗಳಲ್ಲಿ ಖಾಸಗಿ ಉದ್ಯಮವನ್ನು ಸಬಲೀಕರಣಗೊಳಿಸುವುದು ಕೂಡ ಒಂದಾಗಿದೆ. ಈಗ ನಾವು ರಕ್ಷಣಾ ಸಂಗ್ರಹಣೆ ಪ್ರಕ್ರಿಯೆಯ ಬಗ್ಗೆ ನೋಡೋಣ, ಅಂದರೆ DPP 2016. ಇದಕ್ಕೆ ಭಾರತೀಯ ಸ್ಥಳೀಯ ವಿನ್ಯಾಸ, ಅಭಿವೃದ್ಧಿ ಮತ್ತು ಉತ್ಪಾದನೆ ಎಂಬ ಹೊಸ ವರ್ಗವನ್ನು ಸೇರಿಸಲಾಗಿದೆ. ಇದರ ಅರ್ಥ ಯಾವುದೇ ಭಾರತೀಯ ಕಂಪನಿಯು ಸ್ಥಳೀಯವಾಗಿ ವಿನ್ಯಾಸಗೊಳಿಸಿದ್ರೆ, ಅಭಿವೃದ್ಧಿಪಡಿಸಿದ್ರೆ ಮತ್ತು ತಯಾರಿಸಿದ್ರೆ ಇತರ ಎಲ್ಲ ವರ್ಗದ ಕಂಪನಿಗಳಿಗಿಂತ ಅದಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗುತ್ತೆ. ಇದಲ್ಲದೆ ರಕ್ಷಣಾ ವಲಯದಲ್ಲಿ ಸ್ವಾವಲಂಬಿಯಾಗಲು ಭಾರತ ಸರ್ಕಾರ ವ್ಯೂಹಾತ್ಮಕ ಪಾಲುದಾರಿಕೆ ಮಾದರಿಯನ್ನ ಉತ್ತೇಜಿಸ್ತಾ ಇದೆ. ಈ ಮಾದರಿಯಲ್ಲಿ ಭಾರತೀಯ ಕಂಪನಿಗಳು ವಿದೇಶಿ ಕಂಪನಿಗಳೊಂದಿಗೆ ಒಟ್ಟಾಗಿ ಕೆಲಸ ಮಾಡಬಹುದು. ಇದು ಭಾರತೀಯ ಕಂಪನಿಗಳಿಗೆ ಹೊಸ ತಂತ್ರಜ್ಞಾನವನ್ನ ಪಡ್ಕೊಳ್ಳುವ, ರಕ್ಷಣಾ ಸಾಧನಗಳನ್ನು ತಯಾರಿಸುವ ಮತ್ತು ಅದನ್ನು ಭಾರತದಲ್ಲಿ ನಿರ್ವಹಿಸುವ ಸಾಮರ್ಥ್ಯವನ್ನ ನೀಡುತ್ತೆ. ಈ ಪಾಲುದಾರಿಕೆಯ ಉದಾಹರಣೆ ಏನಂದ್ರೆ, ಸಾಂಪ್ರದಾಯಿಕ ಜಲಾಂತರ್ಗಾಮಿ ನೌಕೆಗಳ ನಿರ್ಮಾಣಕ್ಕಾಗಿ ನೀಡಲಾದಂತಹ ಮೊದಲ RFP ಅಂದರೆ ರಿಕ್ವೆಸ್ಟ್ ಫಾರ್ ಪ್ರಪೋಸಲ್. ಹೀಗೆ ರಕ್ಷಣಾ ಕ್ಷೇತ್ರದಲ್ಲಿ ಭಾರತ ನಿರಂತರವಾಗಿ ಹೆಚ್ಚಿನ ಎತ್ತರವನ್ನು ಸಾಧಿಸ್ತಾ ಇರೋದು ಸ್ಪಷ್ಟವಾಗಿದೆ. ಮತ್ತು ರಕ್ಷಣಾ ವಲಯವನ್ನು ಮತ್ತಷ್ಟು ಬಲಪಡಿಸಲು ಭಾರತ ಸರ್ಕಾರ ರಷ್ಯಾ ಸೇರಿದಂತೆ ಹಲವು ದೇಶಗಳೊಂದಿಗೆ ಒಪ್ಪಂದ ಮಾಡಿಕೊಳ್ತಾ ಇದೆ. ಅಷ್ಟೇ ಅಲ್ಲ, ಈ ಬಾರಿಯ ಸಾಮಾನ್ಯ ಬಜೆಟ್ನಲ್ಲಿ ರಕ್ಷಣಾ ಕ್ಷೇತ್ರಕ್ಕೆ ಸರ್ಕಾರ 6.21 ಲಕ್ಷ ಕೋಟಿ ರೂಪಾಯಿಗಳನ್ನು ಒದಗಿಸಿದೆ. ಇದರಿಂದ ದೇಶದ ಮೂರೂ ಸೇನೆಗಳು ಬಲಗೊಳ್ಳಲಿದ್ದು, ಸೇನಾ ಸಿಬ್ಬಂದಿ ಹಾಗೂ ಮಾಜಿ ಸೈನಿಕರಿಗೂ ಕೂಡ ಅನುಕೂಲ ಆಗಲಿದೆ. ಈ ಬಾರಿಯ ಬಜೆಟ್ ಕಳೆದ ವರ್ಷಕ್ಕಿಂತ ಸರಿಸುಮಾರು 3.4% ಹೆಚ್ಚಿದೆ. ಅಂದರೆ ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆ ತರಲು ಸರ್ಕಾರ ಪ್ರಯತ್ನಿಸ್ತಾ ಇರೋದು ಸ್ಪಷ್ಟವಾಗಿದೆ. ಮುಂದಿನ ದಿನಗಳಲ್ಲಿ ಈ ನಿಟ್ಟಿನಲ್ಲಿ ಇನ್ನೂ ಏನೇನು ಕ್ರಮಗಳನ್ನು ತೆಗೆದುಕೊಳ್ಳಲಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದು ವಿಚಾರದೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.